ನಾವು ಆಟ ಆಡಲ್ಲ ಓದ್ಕೊಂಡಿರ್ತೀವಿ ಅಲ್ಲಿ ಆಟಾಡುವಾಗ ಈಗ ಮತ್ತೆ ಆಟದ ಮೈದಾನ ಇಲ್ಲಲ್ಲ ಆಟ ಆಡಲ್ವಾ ನೀವು ಆಟ ಆಡಕ್ಕೆ ಏನು ಮಾಡ್ತೀರಾ ಸ್ಕೂಲ್ ಆಟ ಆಡಲ್ವಾ ಈಗ ಅಂಗಿಲ್ಲ ಈಗ ಇಲ್ಲ ಮನೆಗೆ ಹೋಗೋದು ಮನೆಗೆ ಹೋಗಿ ಆಟ ಆಡಕ್ಕೆ ಹೋಗಬೇಕಾ ಇಲ್ಲ ಅಲ್ಲಿ ನಾವು ಓದ್ಕೊಂಡಿರ್ತೀವಿ ಓದ್ಕೊಂಡಿರಾ ಡಿಸ್ಟರ್ಬ್ ಆಗಲ್ವಾ ಮತ್ತೆ ಮದುವೆ ಆಗಬೇಕಾ ಇಲ್ಲ ಮದುವೆ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಆಗಲ್ಲ ಹೆಂಗ್ ಓದ್ಕೊಂಡಿರಾ ಅವಾಗ ಅವಾಗ ಸುಮ್ಮನೆ ಓದ್ಕೊಂಡ್ ಆಗಬೇಕು ಈಗ ಕಾಂಪೌಂಡ್ ನಿಮ್ಮ ಸ್ಕೂಲ್ ಆಟದ ಮೈದಾನಕ್ಕೆ ಕಾಂಪೌಂಡ್ ಆಗಬೇಕು ಮಾಡಿಲ್ಲ ಅಂತಂದ್ರೆ ನನ್ ಸ್ಕೂಲಿಗೆ ಹೋಗಲ್ಲ ಅದಕ್ಕೆ ಏನು ಮಾಡಿದ್ಯಾ ಈಗ ನೀನು ಪತ್ರ ಬರ್ದಿದ್ದೀಯಾ ಯಾರಿಗೆ ಪಿಎಂ ಗುನು ಸಿಎಂ ಗೆ ಏನು ಅಂತ ಬರ್ದಿದ್ದೀಯಾ ಕಾಂಪೌಂಡ್ ಮಾಡಿಸ್ಕೊಳ್ಳ್ರಿ ಅಂತ ಮಾಡಿಸ್ಕೊಳ್ಳಲಿಲ್ಲ ಅಂದ್ರೆ ಮಾಡಿಸ್ಕೊಳ್ಳಲಿಲ್ಲ ಅಂದ್ರೆ ನಾನು ಶಾಲೆಗೆ ಹೋಗಲ್ಲ ಇದಕ್ಕೆ ಮುಂಚೆ ಬಿ ಅವರನ್ನ ಭೇಟಿ ಮಾಡಿದ್ರಾ ಅವರು ಏನು ಹೇಳಿದ್ರು ಬಾ ಶಾಲೆಗೆ ನಾನು ಕಾಂಪೌಂಡ್ ಮಾಡಿಸ್ತೀನಿ ಅಂದರು ಮಾಡಿಸ್ಲಿಲ್ಲ ಮಾಡಿಸಿಲ್ಲ ಇಲ್ಲ ಅದಕ್ಕೆ ಪತ್ರ ಬರ್ತದೆ ಸಿಎಂ ಮತ್ತೆ ಇವರಿಗೆ ಬರ್ತದಾ ಪಿಎಂ ಪಿಎಂ ಗೆ ಇಲ್ಲಿ ಏನು ಇಲ್ಲಿ ಏನು ಮಾಡ್ತಾರೆ ಈಗ ಇಲ್ಲಿ ಬಂದು ಪತ್ರನ ಆಗ್ತದೆ ಇಲ್ಲಿ ಈ ಬಾಕ್ಸ್ ಆಗ್ತದಾ ಹ್ಮ್ ಪೋಸ್ಟ್ ಮಾಡ್ತಾರೆ ಹ್ಮ್ ಓಕೆ ಕ್ಲಾಸ್ ಮೇ ಇಲ್ಲಿ ಕಾಂಪೌಂಡ್ ಬೇಕು ಹ್ಮ್ ಆಗ ಅವರು ಕಾಂಪೌಂಡ್ ಕಟ್ಟಲಿಲ್ಲ ಅಂದ್ರೆ ನಾನು ಶಾಲೆಗೆ ಹೋಗಲ್ಲ ಸಿಎಂ ಅಂಕಲ್ ಗೆ ಏನು ಹೇಳ್ಕೊಂತೀಯಾ ಕಾಂಪೌಂಡ್ ಮಾಡ್ತೀಯಾ ಅಂತ ಹೇಳಿ ಕೇಳು ಸಿಎಂ ಅಂಕಲ್ ನನಗೆ ಕಾಂಪೌಂಡ್ ಮಾಡಿಸ್ಕೊಡ್ರಿ ಸಿ ಎಂ ಅಂಕಲ್ ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯ ಸರ್ ಕಾ ನಮ್ಮ ಶಾಲೆಗೆ ಕಾಂಪೌಂಡ್ ಮಾಡಿಸ್ಕೊಡ್ರಿ ಕಾಂಪೌಂಡ್ ಮಾಡಿಸ್ಲಿಲ್ಲ ಅಂದ್ರೆ ನಾನು ಶಾಲೆಗೆ ಹೋಗೋಲ್ಲ